ಎಲ್ರಿಗೂ ನಮಸ್ಕಾರ. ಸಹಜ ಬದುಕು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ನಮ್ಮ ಕಿರಣ್ ಅವ್ರ ತೋಟದಲ್ಲಿದ್ದೀವಿ. ಅವರು ಅವ್ರದ್ದು ಊರು ಬಂದ್ಬಿಟ್ಟು ಕನ್ಕಟ್ಟೆ, ಅರಸೀಕೆರೆ ತಾಲೂಕು. ಅವರು ತಾ ಮೂಲತಃ ಕೃಷಿ ಕುಟುಂಬದವರು. ಅವರು ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಆ ತುಂಬಾ ಕೃಷಿಲಿ ತುಂಬಾ ಆ, ತೊಡಗಿಸ್ಕೊಂಡು ಅದ್ರ ಜೊತೆಲಿ ಹೊಸ ಹೊಸ ತರ ಪ್ರಯೋಗಗಳು ಮಾಡ್ತಾ ಕೃಷಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ, ವಿಶೇಷವಾಗಿ ಇವತ್ತೇನಪ್ಪಾ ಅಂತಂದ್ರೆ ಕಡಿಮೆ ಜಾಗದಲ್ಲಿ ಅಡಿಕೆನ ಜಾಸ್ತಿ ಸಂಖ್ಯೆಯಲ್ಲಿ ಯಾವ ತರ ನಾಟಿ ಮಾಡಿದ್ದಾರೆ ಅನ್ನೋ ತೋರ್ಸೋದು ಉದ್ದೇಶಕ್ಕೋಸ್ಕರ ಅವ್ರ ತೋಟಕ್ಕೆ ಬಂದಿದ್ದೀವಿ. ಆಮೇಲೆ ಅಡಿಕೆಗೆ ಸಪೋರ್ಟಿವ್ ಆಗಿ ಬೇರೆ ಬೇರೆ ಬೆಳೆಯನ್ನು ಬೆಳೆದಿದ್ದಾರೆ. ನಾ ಅದ್ರ ಜೊತೆಲಿ ಇದ್ರ ಮಧ್ಯದಲ್ಲಿ ಬಾಳೆ ಹಾಕ್ಬೇಕು ಅಂತ ಅದನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಆ, ಈ ವಿಚಾರವಾಗಿ ಈಗ ಇವ್ರು ಅವ್ರು ಹಾಕಿರೋ ಜಾಗದಲ್ಲಿ ಒಂದ್ ಎಕರೆಲಿ ಎಷ್ಟಿದೆ ಆ, ಅಡಿಕೆ ಅದನ್ನ ತಿಳ್ಕೋಣ. ಅದ್ರ ಜೊತೆಲಿ ಅವ್ರು ಮಾಡಿರ್ತಕ್ಕಂಥ ನೀರಾವರಿ ಪದ್ಧತಿ, ಅಡಿಕೆಗೆ ಮಾಡಿರ್ತಕ್ಕಂಥ ನೀರಾವರಿ ಪದ್ಧತಿ ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಡಿಕೆ ಒಂದು ಎಲ್ಲಾ ಕಡೆನೂ ಬೇರೆ ಇರೋದ್ರಿಂದ, ಎಲ್ಲಾ ಕಡೆ ಬೇರೆ ನೀರ್ ಬೀಳ್ಬೇಕಾಗಿರೋದ್ರಿಂದ ಅವ್ರೊಂದು ನೀರಾವರಿ ಪದ್ಧತಿ ಅಳವಡಿಸ್ಕೊಂಡಿದ್ದಾರೆ. ಅದನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಅವರನ್ನೇ ಮಾತಾಡ್ಸೋಣ.
ನಮಸ್ಕಾರ, ನಮ್ದು ಅರಸೀಕೆರೆ ತಾಲೂಕು ಕಣಕಟ್ಟೆ.
ನನ್ನ ಹೆಸರು ಕಿರಣ್ ಕುಮಾರ್. ಎಷ್ಟು ಎಷ್ಟು ಜಾಗ ಇದೆ ಇದು, ಎಷ್ಟು ಗಿಡ ಇಡಿಸಿದೆ?
ಇದು ಒಂದು ಒಂದ್ ಎಕರೆ ಬರುತ್ತೆ ಇದು. ಒಂದ್ ಎಕರೆಲಿ ಒಂದು ಎಂಟ್ನೂರು ಗಿಡ ಇದೆ. ಆ ಎಂಟ್ನೂರು ಗಿಡ ಹಾಕಿದ್ರು ನಾವು ಅಂತರ ಜಾಸ್ತಿನೇ ಇದೆ. ಇಲ್ಲಿ ಟ್ಯಾಕ್ಟ್ರಿ ಎಲ್ಲ ಓಡಾಡಂಗೆ ಡಿಸ್ಟೆನ್ಸ್ ಜಾಸ್ತಿನೇ ಇದೆ, ಹತ್ತು ಅಡಿ ಕೊಟ್ಟಿದೀವಿ.
ನೋಡೋಣ, ಇದು ನೋಡ್ತಾ ಇದೀವಿ ನಾವು. ಈಗ ಏನಾಗುತ್ತೆ, ಒಂದ್ ಸಿಂಗ್ ಸಿಂಗಲ್ ಅಡಿಕೆ ಗಿಡ ಹಾಕಿರ್ತಾರಲ್ಲ, ಅದ್ ಹಾಕೋ ಟೈಮಲ್ಲಿ ಏನಾಗಿರುತ್ತೆ, ಸುಮಾರು ಒಂದ್ ಎಂಟರಿಂದ ಒಂಬತ್ತು ಅಡಿ ಅವರು ಟ್ರ್ಯಾಕ್ಟರ್ ಓಡಾಡೋದು, ಉಕ್ಕೆ ಓಡಿಸೋದಕ್ಕೆಲ್ಲ ತುಂಬಾ ತೊಂದರೆ ಆಗುತ್ತೆ.
ಆ ಹೌದು, ಇಲ್ಲಿ ಗೊಬ್ಬರ
ನೀವು ಇಷ್ಟೊಂದ್ ಜಾಗ ಹಾಕಿ ಜಾಗ ಬಿಟ್ಟಿದ್ದೀರಲ್ಲ, ಆದ್ರೂ ನಿಮಗೇನು ಒಂದ್ ಎಕರೆಗೆ ಕಡಿಮೆ ಗಿಡ ಏನ್ ಇಡ್ಸಿಲ್ಲ.
ಇಲ್ಲ ಇಲ್ಲ
ನಾರ್ಮಲ್ ಆಗಿ ಎಲ್ಲ ಏನು ಆ, ಒಂದೊಂದು ಗುಣಿ ಹಾಕಿ ಲೈನಿಗೆ ಹಾಕ್ತಾರಲ್ಲ, ಅದಕ್ಕಿಂತ ನಿಮ್ಗೆ ಜಾಸ್ತಿನೇ ಇಡ್ಸಿದೆ.
ಜಾಸ್ತಿನೇ ಇಡ್ಸಿದೆ. ಬಟ್ ನಾವೀಗ ಗೊಬ್ಬರ ಹೊಡಿಬೇಕು ಅಥವಾ ಪೇಸ್ ಒಳ್ಳೆ ಜಾಸ್ತಿನೇ ಕೊಟ್ಟಿದೀವಿ ನಾವು. ಆದ್ರೂ ಎಂಟ್ನೂರು ಗಿಡ ಕೂತಿದೆ. ಆ ಚಾರು ಚೆನ್ನಾಗೂ ಇದೆ ಗಿಡ.
ಒಂದ್ ಎಕರೆಗೆ ಎಂಟ್ನೂರು ಗಿಡ ಕುಂತಿದೆ.
ಹ್ಮ್, ಒಂದ್ ಎಕರೆಗೆ ಎಂಟ್ನೂರು ಗಿಡ ಇದೆ.
ಈಗ ನಾರ್ಮಲ್ ಆಗಿ ಲೈನಿಗೆ ಹಾಕ್ತಾರೆ ಅಂತಂದ್ರೆ ಒಂದ್ ಎಕರೆಗೆ ಸುಮಾರು ಒಂದ್ ಐನೂರ ಐವತ್ ಐನೂರ ಮೂವತ್ತು ಗಿಡ ಕೂರುತ್ತೆ.
ಐನೂರು ನಾನೂರಿಂದ ಐನೂರು ಹಾಕ್ತಾರೆ.
ಆ, ಐನೂರು ಇಲ್ಲ ಐನೂರು ಐನೂರ ಐಯಷ್ಟು ಐನೂರು ಕೂರುತ್ತೆ.
ಹ್ಮ್
ನೀವು ಹಾಕಿರೋದೀಗ ಒಂದ್ ಎಕರೆಗೆ ಎಂಟ್ನೂರು ಗಿಡ ಕುಂತಿದೆ. ಅಲ್ಲಿಗೆ ಮುನ್ನೂರು ಗಿಡ ಎಕ್ಸ್ಟ್ರಾ ಕೂತಿದೆ.
ನೆಕ್ಸ್ಟ್
ಸರಿ ಸರಿ. ಈಗ ಹಿಂಗ್ ಹಾಕಿರೋದ್ರಿಂದ ಬೇರೆ ಇನ್ನೇನು ಪ್ರಯೋಜನಗಳು ಇದಾವಣ್ಣ?
ಇಲ್ಲಿ ಒಂದು ನಾವು ಗೊಬ್ಬರ ಕೊಡೋದ್ರಿಂದ ಒಂದ್ ನಾಲ್ಕು ಒಂದೇ ಸತಿ ತಗೊಂತವೆ ಅಂತ ಒಂದು ಉದ್ದೇಶ ಅಷ್ಟೇ ನಮ್ದು. ನಾವು ಇದು ಪ್ರಯೋಗ ನೋಡೋಣ, ಈ ತರ ಮಾಡಿದೀವಿ.
ಅಂದ್ರೆ ಈಗ ಹೊಸ ತರದಾಗ ಒಂದ್ ಪ್ರಯೋಗ ಮಾಡಿದಿರಾ ನೀವು. ಈಗ ನೀವು ಗೊಬ್ಬರ ಕೊಡೋದಾದ್ರೆ ಈಗ ಹೆಂಗ್ ಕೊಡ್ತೀರಾ?
ಹಾ ಹೌದು,
ಸೆಂಟ್ರಿಗೆ ಕೊಡ್ತೀರಲ್ವಾ?
ಹಾ ಸೆಂಟಲ್ಲೇ ಕೊಡ್ತೀವಿ.
ಹಾ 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 ಹಾ. ಈಗ ನೀವು ನೀರಿನ ನೀರಿಗೂನು ಈಗ ಒಂದೇ ಅಲ್ಲಿ ಚಿಕ್ಕದೊಂದು ಜೆಟ್ ಹಾಕ್ಬಿಟ್ಟು ಅಲ್ಲೇ ಇದೇ ತರ ಮಾಡಿದೀರಾ, ಮಿನಿ ಸ್ಪ್ರಿಂಕ್ಲರ್.
ಹೌದು, ಬೇರು ಎಲ್ಲ ಬೇರು ತುಂಬಾ ಅಗಲ ಇರೋದ್ರಿಂದ ಹನಿ ನೀರಾವರಿಲಿ ಏನಾಗುತ್ತೆ ಅಂದ್ರೆ ಒಂದೇ ತ ಹೋಗ್ತಾ ಇರುತ್ತೆ.
ಹಾ, ಎಲ್ಲಾ ಕಡೆ ನೆನೆಲಿ. ಹಾ
ಇದು ಜೆಟ್ಟು ಫುಲ್ ಜಾಸ್ತಿ ಅಗಲ ಹೊಡೆಯೋದ್ರಿಂದ ಸುಮಾರು ಐದ್ ಅಡಿ ಹೊಡೆಯುತ್ತೆ, ಐದ್ ಆರು ಅಡಿ ಹೊಡೆಯುತ್ತೆ. ಆ ಕಡೆ ಗಿಡದ್ದು ಕವರ್ ಆಗುತ್ತೆ, ಫುಲ್ ಎಲ್ಲ ನೆಂದಂಗ ಆಗುತ್ತೆ. ಕಡಿಮೆ ನೀರಲ್ಲಿ ನೆಲ ಮೇಲ್ಮಣ್ಣು ಚೆನ್ನಾಗ್ ನೆಂದಿರುತ್ತೆ.
ಆಮೇಲೆ ನಿಮಗೆ ಆಳವಾಗಿ ನೀರು ಹಿಂಗಲ್ಲ.
ಹಾ ಆಮೇಲೆ ನಮ್ದು ಸ್ವಲ್ಪ ಎರೆ ಭೂಮಿ ಆದ್ರಿಂದ ನೀರು ಎಲ್ಲಾ ತೋಲು ಕವರ್ ಆಗ್ತಾ ಇದೆ.
ಈಗ ಈ ತರ ಬೇರೆ ಎಲ್ಲಾರು ಮಾಡಿದ್ ನೋಡಿದ್ರಣ್ಣ ನಿಮ್ ಮುಂಚೆ?
ಆ, ಇಲ್ಲ, ಎರಡೆರಡು ಹಾಕಿರೋದು ನೋಡಿದೀವಿ. ಆ, ನಾಲ್ಕೆಲ್ಲೂ ನೋಡಿರಲ್ಲ, ಹೊಸ ಪ್ರಯೋಗ ನಮ್ದು.
ಇಲ್ಲಿ ಈ ಜಾಗಕ್ಕೆ ನೀವೇ ಫಸ್ಟ್ ಅನ್ಸುತ್ತೆ.
ನಾವೇ ಫಸ್ಟ್ ಬಂದರು ಅದೇ ಹೇಳ್ತಾರೆ, ಎಲ್ಲೂ ಹಾಕಿಲ್ಲ ಅಂತ. ಇಲ್ಲಿ ಏನಾಯ್ತು ಅಂದ್ರೆ ಜಾಗ ಜಾಸ್ತಿ ಇರೋದ್ರಿಂದ ಆಟೋಮೆಟಿಕ್ ಹೋಗಿ ಹೋಗುತ್ತೆ. ಮ್ಯಾಲ ಹೋದಂಗ್ ಹೋದಂಗೆ ಅದಕ್ಕೆ ಜಾಗ ಎಲ್ಲಿ ಬೇಕು ಆ ಕಡೆ
ಕೊಯ್ಲು ಕೊಯ್ಲಿಗೆಲ್ಲ ಏನ್ ತೊಂದ್ರೆ ಆಗಲ್ಲ.
ಗೊತ್ತಿಲ್ಲ, ಇನ್ನು ನೋಡೋಣ ಮುಂದೆ ಹೆಂಗೆ ಅಂತ.
ಈಗ ಗಿಡ ದೊಡ್ಡದಾದ್ಮೇಲೆ ಒಂದ್ ಗಿಡಕ್ಕೆ ಒಂದ್ ಗಿಡ ಬಡಿಯೋದು ಇಲ್ಲ, ಅದ್ರ ರೆಕ್ಕೆ ಈ ಗಿಡಕ್ಕೆ ಬಡ್ದು
ಆ, ಇಲ್ಲ ಇಲ್ಲ, ಅದು ಆ, ಜಾಗ ಇರೋದ್ರಿಂದ ಹೋಗೇ ಹೋಗುತ್ತೆ ಆ ಕಡೆ ಈ ಕಡೆ. ಅದು ಜಾಗ ಸಿಕ್ಕದಾಗ ಹೋಗೇ ಹೋಗುತ್ತೆ.
ಹಿಂಗ ಅಳ್ಕೊಂಡ್ ಹೋಗುತ್ತೆ ಅಂತ ಅನ್ಕೊಂತೀರ.
ಹಾ ಹೌದು, ಹೋಗುತ್ತೆ ಅಂತ ಅನ್ಕೊಂಡಿದೀವಿ, ಹೋಗ್ಬೋದು ಅದು.
ಈಗ ತೊಗರಿ ಹಾಕಿದಿರಲ್ಲ ಇದ್ರ ಮಧ್ಯೆ, ಇದೇನ್ ಕಾರಣಕ್ಕೋಸ್ಕರ ಹಾಕಿದ್ರಿ ಇದು?
ಆ, ಇದು ನೆರಳು ಆಮೇಲೆ ಸ್ವಲ್ಪ ಎಲೆ ಎಲ್ಲ ಚೆನ್ನಾಗ್ ಉದ್ರಿ ಗೊಬ್ಬರ ಆಗುತ್ತೆ ಅನ್ನೋ ಉದ್ದೇಶದಿಂದ ಹಾಕಿದ್ದು. ಆ ಸ್ವಲ್ಪ ಶೀತ ಜಾಸ್ತಿ ಆಗಿ ಹೋಗ್ಬಿಟ್ಟು ಎಲ್ಲೋ ಒಂದೊಂದು ಉಳ್ಕೊಂಡವೆ. ಈ ಸದ್ಯಕ್ಕೆ ಪಪ್ಪಾಯಿನೂ ಹಾಕಿದೀವಿ.
ಈಗ ಪಪ್ಪಾಯ ಹಾಕಿದಿರಾ, ಆ ಕಡೆ ನೋಡಿದ್ರೆ ಮತ್ತೆ
ನೆಕ್ಸ್ಟ್ ಅಗಸೆ ಇದೆ.
ಅಗಸೆ ಇದೆ. ಹಾ ಹಾ ಹಾ. ಈಗ ಇದ್ರ ಮಧ್ಯಕ್ಕೆ ಬೇರೆ ಇನ್ನೇನು ಇಂಟರ್ ಕಪ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ?
ಇದು ಬಾಳೆ ಹಾಕ್ಬೇಕೀಗ. ಸೆಂಟ್ರಿಗೆ ಒಂದೊಂದು ಬಾಳೆ ಹಾಕೋಣ ಅಂತ ಇದೀವಿ ಇಲ್ಲಿ.
ಹಾ, ಎರಡು ಗುಣಿ ಸೆಂಟ್ರಿಗೆ ಒಂದೊಂದ್ ಬಾಳೆ ಹಾಕ್ತೀರಾ.
ಹಾ ಎರಡು ಗುಣಿ ಈಗ.
ಹಾ, ಮತ್ತೆ ಅಲ್ಲಿ ಹಾಕಿರೋ ತರ ಅಗಸೆ ಎರಡಕ್ಕೂ ಸಪೋರ್ಟಿವ್ ಕೊಡ್ತೀರಾ ಆ ಕಡೆ ಈ ಕಡೆ ಸೈಡ್?
ಹಾ ಎಲ್ಲಕ್ಕೂ ಹಾಕ್ಬೇಕದು.
ಹಾ ಹಾ.
ಅದು ಬೇರಲ್ಲಿ ರೈಸೋಬಿಯಂ ಇರೋದ್ರಿಂದ ಅಡಿಕೆಗೆ ಅದು ದ್ವಿದಳ ಧಾನ್ಯ, ಇದು ಏಕದಳ ಧಾನ್ಯ ಆದ್ರಿಂದ ಅದು ಕಾಂಬಿನೇಷನ್ ಹಾಕ್ಬೇಕದು.
ನೈಟ್ರೋಜನ್ ಫಿಕ್ಸೇಷನ್ ಮಾಡಿ ಕೊಡುತ್ತೆ ಅನ್ನೋ ಕಾರಣಕ್ಕೆ.
ಆ ಹಾಕ್ಬೇಕದು ಅಂತ ಕೇಳಿದ್ದು, ಅದಕ್ಕೆ ಹಾಕ್ತಾ ಇದೀವಿ.
ಈಗ ಮುಂದೆ ಮತ್ತೆ ಇದನ್ನ ಗೇಲನ, ಈಗ ಆಲ್ರೆಡಿ ಕಲ್ಟಿವೇಶನ್ ಮಾಡಿಸ್ತಾ ಇದಾರೆ, ಇನ್ ಮುಂದೆ ಕಲ್ಟಿವೇಶನ್ ಮಾಡಿಸ್.
ಇಲ್ಲ, ಕಲ್ಟಿವೇಶನ್ ಮಾಡಕ್ಕೆ ಮಾಡೋದ್ ಬೇಡ ಅಂತ ಅನ್ಕೊಂಡಿವಿ ಇನ್ ಮುಂದೆ. ಇದು ಸ್ಟಾಪ್ ಇನ್ನ.
ಈಗ ಇದೆಷ್ಟು ವರ್ಷದ ಗಿಡ ಇದು?
ಇದು ಎರಡು ವರ್ಷ ಈಗ. ಇಲ್ಲಿ ಇದು ಈ ತರ ಡ್ರಿಪ್ ನಾವು ಜೆಟ್ ಹಾಕಿದೀವಿ. ಆ, ಏನಾಯ್ತು ಅಂದ್ರೆ ಇಲ್ಲಿ ನಾವು ಆ ನಾಲ್ಕು ಹತ್ತತ್ತಡಿಗಿರಿಂದ ನಾಲ್ಕು ಮಾಡಿದೀನಿ. ಆ ಈ ಕಡೆ ನಾಲ್ಕು ಆ ಕಡೆ ನಾಲ್ಕು ಕೊಡೆಯುತ್ತೆ. ಒಂದ್ ಶಿಫ್ಟ್ ಒಂದ್ ಐವತ್ತು ಜೆಟ್ ಒಂದೇ ಸತಿ ಹೊಡಿತಾ ಇದೆ.
ವೀಕ್ಷಕರೇ ನೋಡ್ರಿ, ಇವರು ಒಂದ್ ಒಳ್ಳೆ ಚೆನ್ನಾಗಿ ಪ್ರಯೋಗ ಮಾಡಿದ್ದಾರೆ. ಕೃಷಿ ಅಂತಂದ್ರೆ ನಿಂತ ನೀರಲ್ಲ, ಯಾವಾಗ್ಲೂ ಏನಾರ ಒಂದ್ ಮಾಡ್ತಾನೆ ಇರ್ಬೇಕು. ಅಂದ್ರೆ ನಾವು ಎಲ್ಲದನ್ನು ಹಿಂಗೆ ಆಗುತ್ತೆ ಹಂಗೆ ಆಗುತ್ತೆ ಅಂತ ಹೇಳಕ್ ಆಗಲ್ಲ. ಆದ್ರೆ ಇವರು ಪ್ರಾಯೋಗಿಕವಾಗಿ ಮಾಡಿದ್ದಾರೆ, ಮುಂದೆ ಏನಾಗ್ಬೋದು ಅಂತ ಅನ್ಕೊಂಡ್ ಮಾಡಿದ್ದಾರೆ. ಆ ಬಟ್ ನೋಡಿ ಇಲ್ಲಿ ಇವರು ಅಳವಡಿಸ್ಕೊಂಡಿರ್ತಕ್ಕಂಥ ವಿಧಾನಗಳು ಬಾರಿ ಚೆನ್ನಾಗಿದಾವೆ, ಎಲ್ಲಾ ವಿಚಾರದಲ್ಲೂ ಬಾರಿ ಚೆನ್ನಾಗಿದಾವೆ. ಆ ಹೆಂಗಿದೆ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲಾ ರೈತರಿಗೂ ಉಪಯೋಗ ಆಗಂತದ್ದು. ಈಗ ಒಂದೊಂದ್ ಬುಡದಲ್ಲಿ ನಾಲ್ಕ್ ನಾಲ್ಕ್ ಅಡಿಕೆ ಗಿಡ ಹಾಕಿದ್ದಾರೆ, ನಾಲ್ಕ್ ಅಡಿಕೆ ಗಿಡ ಹಾಕಿದ್ದಾರೆ, ಎಲ್ಲವೂ ಆಲ್ಮೋಸ್ಟ್ ಅಲ್ಲೂ ಚೆನ್ನಾಗಿದ್ದಾವೆ. ಈಗ ಏನಾಗುತ್ತೆ, ಇನ್ನೊಂದು ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ನಮಗೆ ಸ್ಪೇಸ್ ಜಾಸ್ತಿ ಸಿಗುತ್ತೆ, ಈ ಕಡೆಯಿಂದ ಆದ್ರೂ ಅಷ್ಟೇ ಆ ಕಡೆಯಿಂದ ಆದ್ರೂ ಅಷ್ಟೇ. ಸುಮಾರು ಈಗ ಕೆಲವರೆಲ್ಲ ಏನು ಟ್ರ್ಯಾಕ್ಟರ್ ಓಡಾಡ್ಬೇಕು, ಇನ್ನೊಂದು ಕಲ್ಟಿವೇಶನ್ ಮಾಡ್ಬೇಕು ಅಂತ ಇರೋರೆಲ್ಲ ಈ ತರ ಹಾಕೊಂಡ್ರೆ ಅನುಕೂಲ ಆಗುತ್ತೆ. ಆಮೇಲೆ ಅದ್ರ ಜೊತೆಲಿ ನೋಡಿ ಇವ್ರೀಗ ಈಗ ಡ್ರಿಪ್ ಇಂದೆಲ್ಲ ಕಾಸ್ಟ್ ಕಡಿಮೆ ಆಗಿದೆ ಇವರಿಗೆ. ಏನ್ ಮಾಡಿದ್ದಾರೆ ಅಂತಂದ್ರೆ ಆ, ಇಲ್ಲಿ ಒಂದು ಕಾಲ್ ಇಂಚಿನ ಟ್ಯಾಪ್ ಎತ್ಕೊಂಡಿದ್ದಾರೆ, ಆ ಟ್ಯಾಪಿಗೆ ಟ್ವೆಲ್ ಎಂ ಎಂ ಬಳ್ಳಿ ಹಾಕಿದ್ದಾರೆ. ಟ್ವೆಲ್ ಎಂ ಎಂ ಬಳ್ಳಿಯಿಂದ ಈಗ ನೋಡಿ ನಾಲ್ಕು ಗಿಡಕ್ಕೆ ಸಫಿಶಿಯಂಟ್ ಆಗ್ಬೇಕು ನೀರು ಅಂತ ಅಂದ್ಬಿಟ್ಟು ಇದು ಟ್ವೆಲ್ ಎಮ್ ಜೆಟ್ ಹಾಕಿದ್ದಾರೆ ನೋಡ್ರಿ, Micro jet ಹಾಕಿದ್ದಾರೆ. ಈ Micro jet ಹಾಕಿರೋದ್ರಿಂದ ಏನಾಗುತ್ತೆ ಅಂತಂದ್ರೆ ಸುಮಾರು ಆ ಕಡೆ ಒಂದ್ ಆರರಿಂದ ಏಳು ಅಡಿ, ಈ ಕಡೆ ಒಂದ್ ಆರರಿಂದ ಏಳು ಅಡಿ ಆ ಚುಮ್ಮುತ್ತೆ ನೀರು. ಆಮೇಲೆ ಏನಾಗುತ್ತೆ, ಆ ಕಡೆ ನೋಡಿ ಆ ಆ ಲೈನ್ ಇದೆಯಲ್ಲ, ಆ ಲೈನು ಅಷ್ಟೇ, ಆ ಲೈನ್ ಇಂದ ಈ ಲೈನಿಗೆ ಸುಮಾರು ಒಂದ್ ಹತ್ತಡಿ ಗ್ಯಾಪ್ ಇದೆ. ಹತ್ತಡಿ ಗ್ಯಾಪ್ ಇದ್ರುನು ಅಲ್ಲಿಂದ ಎಷ್ಟಿದೆ, ಹತ್ತಡಿ ಗ್ಯಾಪ್ ಇದೆ, ಈ ಕಡೆಯಿಂದ ಐದಡಿ ಹೋಯ್ತು, ಆ ಕಡೆಯಿಂದ ಐದಡಿ ಹೋಯ್ತು ಅಂದ್ರೆ ಅಲ್ಲಿ ಸೆಂಟರ್ ಅಲ್ಲಿ ಯಾವ್ದು ಜಾಗ ಉಳಿಯಲ್ಲ. ಆ ಈ ಡ್ರಿಪ್ ಇರಿಗೇಷನ್ ಮಾತ್ರ ಚೆನ್ನಾಗ್ ಮಾಡಿದ್ದಾರೆ. ಅಂದ್ರೆ ಇವರು ಟ್ವೆಲ್ ಎಂ ಎಂ ಬಳ್ಳಿ ಹಾಕಿರೋದ್ರಿಂದ ನಾಲ್ಕು ಲೈನಿಗೆ ಮಾತ್ರ ಮಾಡಿದ್ದಾರೆ. ನೀವು ಸುಮಾರು ನೋಡಿ ಇದ್ರಲ್ಲಿ ನಾಲ್ಕು ಲೈನ್ ಮಾಡ್ಬಿಟ್ಟು ಫಸ್ಟ್ನೇ ಲೈನಿಗೆ ಆ ಒಂದು ಚಿಕ್ಕದೊಂದು ವಾಲ್ ಇಟ್ಟಿದ್ದಾರೆ. ಅದ್ರಲ್ಲಿ ಜಾಸ್ತಿ ತುಂಬಾ ನೀರು ಜಾಸ್ತಿ ಹೋಗುತ್ತೆ ಅಂದ್ಬಿಟ್ಟು ಲಾಸ್ಟ್ ನೀರು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು ವಾಲ್ ಇಟ್ಟಿದ್ದಾರೆ. ಬಟ್ ನೀವು ಮಾಡ್ಕೋಬೇಕಾದ್ರೆ ಆ ಒಂದು ಏನಪ್ಪಾ ಅಂತಂದ್ರೆ ನೀವು ಸಿಕ್ಸ್ಟೀನ್ ಎಂ ಎಂ ಬಳ್ಳಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಈ ಲ್ಯಾಟ್ರಲ್ ಬಳ್ಳಿ ಏನಿದೆ ಸಿಕ್ಸ್ಟೀನ್ ಎಂ ಎಂ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಆ ಇಲ್ಲ ಅಂತಂದ್ರೆ ನೀವೇನ್ ಮಾಡ್ಬೇಕು, ಮೂರು ಗಿಡಕ್ ಮಾತ್ರ ಮೂರು ಏನೋ ಜೆಟ್ ಇದೆ, ಮೂರ್ ಜೆಟ್ ಹಾಕೋಣ ತರ ಆ ಮಾಡ್ಕೊಂಡ್ರೆ ಸೂಕ್ತವಾಗಿರುತ್ತೆ. ವೀಕ್ಷಕರೇ, ನೀವು ಎಷ್ಟೋ ತನಕ ನೋಡಿದ್ರಿ ನಮ್ಮ ಕಿರಣ್ ಅಣ್ಣವ್ರು ಅಡಕೆ ಬೆಳೆಯಲ್ಲಿ <clears throat> ಏನೇನ್ ಪದ್ಧತಿ ಬಳಸ ಮಾಡ್ಕ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲದೂ ಪ್ರಾಯೋಗಿಕವಾಗಿ ಮಾಡ್ತಾ ಇದ್ದಾರೆ, ಹೊಸದಾಗಿ ಮಾಡ್ತಾ ಇದ್ದಾರೆ. ಬಟ್ ಯಾವ್ದು ಇಲ್ಲಿವರೆಗೂ ಯಾವ್ದು ನೋಡಿಲ್ವಂತೆ ಅವ್ರು, ಹಿಂಗೆ ನಾಲ್ಕ್ ನಾಲ್ಕು ಗುಣೆ ಒಟ್ಟಿಗೆ ಯಾಕೆ ಮಾಡಿರೋದು ನೋಡಿಲ್ವಂತೆ. ಬಟ್ ಈ ಕೃಷಿಕರು ಈ ತರ ಹಿಂಗೆ ಅಡ್ವೆಂಚರ್ ಆಗಿ ಏನೇನು ಹೊಸದಾಗಿ ಪ್ರಯೋಗ ಮಾಡ್ಬೇಕು ಅನ್ಸುತ್ತೆ ಅದನ್ನೆಲ್ಲ ಪ್ರಯೋಗ ಮಾಡ್ತಾ ಇದ್ರೆ ಆ ಇನ್ನು ಪ್ರಗತಿ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಈಗ ನೋಡಿ, ಇದೆಲ್ಲ ಚಿಕ್ಕ ಚಿಕ್ಕ ವಿಷಯ ಅಂತ ಅನ್ನಿಸ್ಬೋದು ನಿಮಗೆ. ಈಗ ಡ್ರಿಪ್ ಇರಿಗೇಷನ್ ಮಾಡಿರೋದಾಗಿರ್ಬೋದು, ಆಮೇಲೆ ಅದ್ರ ಪಕ್ಕಕ್ಕೆ ಸಪೋರ್ಟಿವ್ ಆಗಿ ಏನ್ ಅಗಸೆ ಗಿಡ ಕೊಟ್ಟಿದಾರಲ್ಲ ಅದೆಲ್ಲ ಸ ಚಿಕ್ಕ ಚಿಕ್ಕ ವಿಷಯ ಅಂತ ಅನ್ಸ್ಬೋದು. ಬಟ್ ಇಂಥ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ನಾವು ಚೇಂಜಸ್ ಮಾಡ್ಕೊಂಡಾಗ್ಲೇ ಅದು ಅದೇ ಎಷ್ಟೋ ಪರಿಣಾಮ. ಚಿಕ್ಕ ಚಿಕ್ಕ ವಿಷಯನ ತಿಳಿಸ್ಬೇಕು ಅನ್ನೋ ಉದ್ದೇಶನೇ ನಮ್ಮ ಚಾನಲ್ ಉದ್ದೇಶ. ಆ ಸರಿ ವೀಕ್ಷಕರೇ, ನೋಡೋಣ ಇನ್ನ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಇನ್ನೊಬ್ರು ರೈತರ ಜೊತೆನೆ ಮಾತುಕತೆ ಮುಂದುವರಿಸ್ತಾ ನಿಮಗೆ ಇನ್ನೂ ಕೆಲವು ವಿಚಾರಗಳನ್ನ ತಿಳಿಸೋ ಪ್ರಯತ್ನ ಮಾಡ್ತೀವಿ. ಎಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಜನ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಹಂಗಾಗಿ ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿ. ಆ ನಮ್ ನಮ್ಮ ವಿಡಿಯೋದಲ್ಲಿ ಏನಾದ್ರು ನಾವು ತಿದ್ಕೋಬೇಕು ಅಂತಂದ್ರೆ ದಯಮಾಡಿ ಕಮೆಂಟ್ ಮಾಡಿ. ನಮಸ್ಕಾರ.